ನೋಡಿ, ನಾನು ಯೂಸ್ ಮಾಡೋ ಫುಡ್ ಏನಪ್ಪ ಅಂದರೆ ಕೋಳಿ ಮರಿಗಳಿಗೆ ಅದು ಒಂದು ತಿಂಗಳು ಮರಿಗೆ ಅದು ಮೇವು ಮೇಯ್ತದ್ದು. ನಾನು ಯಾವುದೇ ಥರದ ಬೇರೆ ಚಿಕನ್ ಫುಡ್ ಆಗಲಿ, ಈ ಬಾಯ್ಲರ್ ಫುಡ್ ಆಗಲಿ, ಇಂಜೆಕ್ಷನ್ ಆಗಲಿ ಮಾಡಲ್ಲ, ಹಾಕಲ್ಲ, ಅದು ಬೇಗ ದಪ್ಪಾಗಲಿ ಅಂತ. ತುಂಬ ಜನ ಕೇಳ್ತಿದ್ರು, ನೀವೇನು ಹಾಕ್ತೀರಾ ಬೇಗ ದಪ್ಪಾಗೋದಕ್ಕೆ, ಮರಿಗೆ ಮರಿ ಬೇಗ ದಪ್ಪ ಆಗ್ಬೇಕಂದ್ರೆ ಏನು ಹಾಕ್ಬೇಕಂತ. ಸೊ ನಾನು ಯೂಸ್ ಮಾಡೋದೇನಪ್ಪ ಅಂದರೆ, ಬನ್ನಿ ನೋಡಿ, ಈ ಥರ ಈ ಥರ ತೋಟಕ್ಕೆ ಬರ್ತೀನಿ ಬಕೆಟ್ ತೊಗೊಂಡು. ಇಲ್ಲಿ ಈ ಥರ ಗೆದ್ದಲುಗಳು ಇರುತ್ತೆ, ಗೆದ್ದಲು ಹುಳ ಗೊತ್ತಲ್ಲ, ಇಲ್ಲಿ ನೋಡಿ, ಗೆದ್ದ ತಕ್ಷಣ ನೋಡಿ ಎಷ್ಟೊಂದಿದೆ, ಕಾಣಿಸ್ತಿದೆಯಾ? ಈ ಗೆದ್ದಲು ಹುಳ ತಗೊಂಡು ನಾನು ಏನು ಮಾಡ್ತೀನಿ ಅಂದರೆ ಮರುಗಳಿಗೆ ಹಾಕ್ತೀನಿ. ವಾರದಲ್ಲಿ ಟೂ ಡೇಸ್, ವೀಕಲ್ಲಿ ಟು ಟು ಟೂ ಡೇಸ್ ಎಲ್ಲ ಮಾಡ್ತೀನಿ, ಹಾಕ್ತೀನಿ ಮರುಗಳಿಗೆ. ಇಲ್ಲಿ ಆಲ್ರೆಡಿ ಕೆತ್ಕಿ ನೋಡಿ ಒಂದು ಬಕೆಟ್ ತುಂಬಿದ್ದೀನಿ, ನೀರು ತುಂಬ ಇದೆ. ಇಲ್ಲಿ ನೋಡಿ, ಕಾಣಿಸ್ತಿದ್ಯಾ ಹುಳಗಳು? ಸೊ ಇದು ಮೇನು ಮರುಗಳಿಗೆ ಮೇನ್ ಬೇಕಿರೋದೆ ಮರುಗಳಿಗೆ ಇದು. ಇದು ಮೇಯ್ದಾಗ ನಮ್ಮ ಕೈ ಪಾಡನ್ನು ಕೂಡ ಆಯಿತು, ಮರುಗಳು ಬೇಗ ಗ್ರೌತು ಕೂಡ ಆಗ್ತವೆ. ಸೊ ಆದಷ್ಟು ಈ ಮನೆ ಹತ್ರನೇ ಜಾಗ ಇತ್ತು ಅಂದರೆ ಅಲ್ಲಿ ಏನು ಮಾಡಿ ಅಂದರೆ ಈ ಕಾಯಿಮಟ್ಟೆ, ಈ ತೆಂಗಿನ ತೆಂಗಿನ ಗೊಡ್ಡೆ ಇದೆಲ್ಲ ಹಾಕಿ, ಅದೇ ಆಗ್ತದೆ ಏನಂದ್ರೆ ಅದೇ ಕೊಳೆತು ಅಲ್ಲೇ ಗೆದ್ದಲು ಹೋಗುತ್ತೆ. ಸೊ ನಮ್ಮ ಕೋಳಿಗಳಿಗೂ ಮೇವಾಗುತ್ತೆ, ಅವು ಬೇಗ ಗ್ರೋತ್ ಆಗುತ್ತೆ.